ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೊಂದು ಸ್ವಂತ ಗೂಡಿರಬೇಕು, ಒಂದು ಸ್ವಂತ ಚಿಕ್ಕದಾದರೂ ಚೊಕ್ಕದಾದ ಮನೆ ಇರಬೇಕು ಎನ್ನುವ ಒಂದು ಕನಸು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಇನ್ನು ಸಾಮಾನ್ಯ ಮಧ್ಯಮ ತರಗತಿಯವರಿಗೆ ಈ ಮನೆ ಅಥವಾ ಸ್ವಂತ ಗೃಹ ಅನ್ನುವುದು ಕನಸಾಗಿರುತ್ತೆ. ಯಾಕಂದ್ರೆ ಅದು ಅವರಿಗೆ ಎಟುಕದ ವಸ್ತು. ಒಂದು ಮನೆ ಇದ್ರೆ ಸಾಕಪ್ಪ, ಇನ್ನೇನು ಬೇಡ ಅನ್ನುವಷ್ಟರ ಮಟ್ಟಿಗೆ ಅವರು ಕನಸು ಕಂಡಿರ್ತಾರೆ. ಇನ್ನು ಬಹಳಷ್ಟು ಜನರು ತಿಂಗಳ ಸಂಬಳದಿಂದ ಮನೆಯನ್ನ ನಡೆಸುವುದೇ ಕಷ್ಟವಾದ ಸಂಗತಿ. ತಿಂಗಳು ಪೂರ್ತಿ ಕಷ್ಟಪಟ್ಟರು ಕೂಡ ಬಂದು ಬಾರದೆ ಇರುವಂತಹ ವೇತನದಿಂದ ಮನೆಯ ಖರ್ಚು ವೆಚ್ಚಗಳನ್ನು ನಿಭಾಯಿಸುವುದು ಒಂದು ದೊಡ್ಡ ಕಲೆಯೇ ಅದು. ಪ್ರತಿಯೊಬ್ಬರನ್ನ ಸಂತೃಪ್ತಿ ಪಡಿಸುತ್ತಾ ಪ್ರತಿಯೊಂದು ಅಗತ್ಯಗಳನ್ನ ಪೂರೈಸಿಕೊಳ್ಳುತ್ತಾ ಮನೆಯನ್ನ ನಿಭಾಯಿಸುವುದು ಕಷ್ಟದ ಕೆಲಸ. ಇದರಿಂದ ಬಹಳಷ್ಟು ಕುಟುಂಬಗಳು ಆರ್ಥಿಕ ಸಮಸ್ಯೆಗಳಿಂದ ತೊಳಲಾಡುತ್ತಾ ಬಾಧೆ ಪಡ್ತಾ ಇರ್ತಾರೆ. ಒಂದು ಸಿಕ್ಕರೆ ಮತ್ತೊಂದು ಸಿಗದ ದಿನನಿತ್ಯದ ಅಗತ್ಯಗಳಲ್ಲಿ ರಾಜಿಯಾಗುತ್ತಾ ಕಾಲವನ್ನ ತಳ್ತಾರೆ. ಆದ್ರೆ ಮನೆಯ ಕನಸು ಮಾತ್ರ ಕನಸಾಗಿಯೇ ಇರುತ್ತೆ. ಇನ್ನು ಮನೆಯ ಕನಸನ್ನ ನನಸಾಗಿ ಮಾಡಿಕೊಳ್ಬೇಕು ಅಂತ ಬಯಸುವವರು ಇಂದು ಗುರುವಾರ. ಈ ಗುರುವಾರ ದಿನ ಒಂದು ಚಿಕ್ಕ ಪರಿಹಾರವನ್ನ ನೀವು ಮಾಡಿಕೊಳ್ಳೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ತೀರಿ ಹೋಗೋದೇ ಅಲ್ಲದೆ ಸ್ವಂತ ಮನೆಯ ಕನಸು ನನಸಾಗುತ್ತದೆ ಎನ್ನುತ್ತಾರೆ ಪಂಡಿತೋತ್ತಮರು. ಮತ್ತು ಆ ಪರಿಹಾರ ಯಾವುದು ಎನ್ನುವುದನ್ನು ಈಗ ನೋಡೋಣ. ಸಾಮಾನ್ಯವಾಗಿ ಶ್ರೀ ಗುರುಭ್ಯೋ ನಮಃ ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಗುರುಗಳ ಆಶೀರ್ವಾದದಿಂದ ಮಾಡುತ್ತೇವೆ. ಗುರುವೆಂದರೆ ಸರಿಯಾದ ಮಾರ್ಗವನ್ನ ತೋರಿಸುವವನು. ಆದ್ದರಿಂದ ನಮ್ಮ ದೇಶದಲ್ಲಿ ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜರನ್ನ ಬಹಳಷ್ಟು ಜನರು ಅನುಸರಿಸುತ್ತಾರೆ. ಸಾಯಿಬಾಬಾನನ್ನ ಈ ರೀತಿಯಾಗಿ ಪೂಜಿಸಿಕೊಂಡು ಪ್ರಾರ್ಥಿಸಿಕೊಳ್ಳೋದ್ರಿಂದ ಸ್ವಂತ ಮನೆಯ ಕನಸು ನನಸಾಗುತ್ತದೆ. ಈತನನ್ನ ಪ್ರತಿ ಗುರುವಾರ ಪೂಜಿಸಿಕೊಳ್ಳೋದ್ರಿಂದ ಶಾಂತಿ, ಸಮಾಧಾನ, ಸಂತೃಪ್ತಿ ಹಾಗೆಯೇ ಸಮಸ್ಯೆಗಳ ನಿವಾರಣೆ ಸಿಗುತ್ತದೆ. ಮುಖ್ಯವಾಗಿ ಗುರುವಾರ ದಿನ ಸೂರ್ಯೋದಯಕ್ಕೂ ಮೊದಲು ಎದ್ದು ಶುಚಿಭೂತರಾಗಿ ಪವಿತ್ರವಾದಂತಹ ವಸ್ತ್ರಗಳನ್ನು ಧರಿಸಿಕೊಂಡು ಪೂಜೆಗೆ ತೊಡಗಬೇಕು. ಮನೆಯಲ್ಲಿ ಸಾಧ್ಯವಾದರೆ ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ಸಾಧ್ಯವಾದರೆ ಸಾಯಿಬಾಬನ ಮಂದಿರದಲ್ಲಿ ಈ ಪರಿಹಾರವನ್ನ ಮಾಡಿಕೊಳ್ಳಬಹುದು. ದೇವಾಲಯದಲ್ಲಿ ಸಾಧ್ಯವಾಗದೇ ಇದ್ರೆ ಮನೆಯಲ್ಲಿ ಸಾಯಿಬಾಬನ ಚಿತ್ರಪಟದ ಮುಂದೆ ಈ ಪರಿಹಾರವನ್ನ ಮಾಡಿಕೊಳ್ಳಬೇಕು. ಪವಿತ್ರವಾದ ಗಂಗಾಜಲವನ್ನ ತೆಗೆದುಕೊಂಡು ಶುಭ್ರವಾದ ಅರಿಶಿಣವನ್ನ ತೆಗೆದುಕೊಂಡು ಇವೆರಡನ್ನ ಕಲಸಿ ಗಟ್ಟಿಯಾದ ಉಂಡೆಗಳನ್ನ ತಯಾರಿಸಿಕೊಳ್ಳಬೇಕು. ಹೀಗೆ ಐದು ಉಂಡೆಗಳನ್ನ ತಯಾರಿಸಿಕೊಂಡು ಎರಡು ವಿಳೆದೆಲೆಯನ್ನ ತೆಗೆದುಕೊಂಡು ಸಾಯಿಬಾಬಾ ಅಷ್ಟೋತ್ತರ ಶತನಾಮಾವಳಿಗಳನ್ನ ಜಪಿಸಿಕೊಳ್ಳುತ್ತಾ ಪೂಜೆಗೆ ತೊಡಗಬೇಕು. ಸುಗಂಧ ದ್ರವ್ಯಾದಿಗಳನ್ನ ಸಮರ್ಪಿಸಿಕೊಂಡು ಪೂಜಿಸಿಕೊಳ್ಳುತ್ತಾ ಈ ಐದು ಅರಿಶಿಣ ಉಂಡೆಗಳನ್ನ ಆ ಎರಡು ವಿಳೆದೆಲೆಗಳ ಮೇಲೆ ಇಟ್ಟು ಅದರಲ್ಲಿ ಹನ್ನೊಂದು ರೂಪಾಯಿಯನ್ನ ಇಟ್ಟು ಒಂದು ಹಸಿರು ಬಣ್ಣದ ವಸ್ತ್ರದಲ್ಲಿ ಇದನ್ನ ಕಟ್ಟಬೇಕು. ಹೀಗೆ ಕಟ್ಟಿ ದೇವಾಲಯದಲ್ಲಿ ದೇವರ ಮುಂದೆ ಅಂದ್ರೆ ಸಾಯಿಬಾಬಾನ ಮುಂದೆ ಇಲ್ಲವೇ ಚಿತ್ರಪಟದ ಮುಂದೆ ಇಟ್ಟು ಪೂಜಿಸಿಕೊಳ್ಳಬೇಕು. ಆ ಮೂಟೆಯನ್ನ ಕೈಯಲ್ಲಿ ತೆಗೆದುಕೊಂಡು ನಿಮ್ಮ ಕೋರಿಕೆಯನ್ನ ಕೋರಿಕೊಳ್ಳಬೇಕು. ಹೀಗೆ ಕೋರಿಕೊಳ್ಳುತ್ತಾ ಆತನನ್ನ ಶ್ರದ್ಧಾಭಕ್ತಿಗಳಿಂದ ಪೂಜಿಸಿಕೊಳ್ಳಬೇಕು. ಹೀಗೆ ಗುರುವಾರದ ದಿನ ಈ ಪೂಜೆಯನ್ನ ಆರಂಭ ಮಾಡಿ ಸಾಯಿಬಾಬಾ ಚರಿತೆಯನ್ನ ಮತ್ತು ಸಾಯಿಬಾಬಾ ಅಷ್ಟೋತ್ತರ ಶತನಾಮಾವಳಿಗಳನ್ನ ಪಠಿಸಿಕೊಂಡು ಓಂ ಸಿದ್ಧ ಸಂಕಲ್ಪಾಯ ನಮಃ ಎನ್ನುವ ಮಂತ್ರವನ್ನ ಮನದಲ್ಲಿ ಪಠಿಸಿಕೊಂಡ್ರೆ ಸಾಕು, ನಿಮ್ಮ ಸಮಸ್ಯೆಗಳೆಲ್ಲ ತೀರಿ ಹೋಗಿ ಹಣದ ಹರಿವು ಉಂಟಾಗುತ್ತದೆ, ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ, ಸ್ವಂತ ಮನೆಯ ಕನಸು ನನಸಾಗಿ ಕೈಗೂಡುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.